ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಸ್ ಗಳಿದಾವೆ. ಅವು ಯಾವ ರೀತಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿಕೊಂಡು ಮುಂದುವರಿಯೋಣ. ನಮ್ಮ ಮಾರ್ಕೆಟ್ನ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ನೋಡಬಹುದು, 658 ಪಾಯಿಂಟ್ಸ್ ಅಥವಾ 0.92% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ವೀಕ್ಲಿ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸೆನ್ಸೆಕ್ಸ್. ಎಸ್ಪೆಷಲಿ ಲಾಸ್ಟ್ ಡೇ ಬಂದಂತ ರ್ಯಾಲಿ ಈ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಯಿತು. ಇಲ್ಲಾಂದ್ರೆ ಮೇ ಬಿ ನೆಗೆಟಿವ್ ಆಗಿ ಇರ್ತಾ ಇತ್ತು ನಮ್ಮ market. So overall weekly performance positive ಆಗಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 5 ಡೇಸ್ ಅಲ್ಲಿ ನೋಡಬಹುದು, 0.79% ಅಥವಾ 170 ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿದೆ. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಪಾಸಿಟಿವ್ ಇದೆ, 265 ಪಾಯಿಂಟ್ಸ್ ಅಥವಾ 0.71%. ಹಾಗೆ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, 118 ಪಾಯಿಂಟ್ಸ್, ಅದನ್ನ ನೋಡಬಹುದು. ಹಾಗೆ ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ 5 ಡೇಸ್ ಅಲ್ಲಿ 2.80% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಥವಾ 400 ಪಾಯಿಂಟ್ಸ್. ಸೊ ನಾಸ್ಡಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಳೆದ ವಾರ ಕಂಡು ಬಂದಿದೆ. ಸೊ ಈ ವಾರ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ನೋಡಬೇಕಾಗಿದೆ. ಹಾಗೆ ನೆಕ್ಸ್ಟ್ ಹಾಲಿಡೇಸ್ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಜನ ಕೇಳ್ತಾ ಇದ್ದೀರಿ, ಸೋಮವಾರ ಮಾರ್ಕೆಟ್ ಓಪನ್ ಇರುತ್ತಾ ಅಂತ. ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ ಸೋಮವಾರ, ರಜೆ ಇಲ್ಲ, ಸಂಕ್ರಾಂತಿಗೆ ರಜೆ ಇಲ್ಲ. ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ. ಆದ್ರೆ ಅಮೆರಿಕನ್ ಮಾರ್ಕೆಟ್ ರಜೆ ಇರುತ್ತೆ, ಕ್ಲೋಸ್ ಇದೆ. ಸೊ ಅವರು ಬೇರೆ ಕಾರಣಕ್ಕೆ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಬಟ್ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ. ಈಗ ನೆಕ್ಸ್ಟ್ ವಿಚಾರಕ್ಕೆ ಬರೋದಾದ್ರೆ ರಿಟೇಲ್ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಪಾಸಿಟಿವ್ ಇದೆ, ಸ್ವಲ್ಪ ಫುಡ್ ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಅದು ಬಿಟ್ಟರೆ ಓವರ್ ಆಲ್ ತಗೊಂಡ್ರೆ ಖಂಡಿತ ಪಾಸಿಟಿವ್ ಇದೆ. ನೋಡೋಣ ರಿಯಾಕ್ಷನ್ ಯಾವ ರೀತಿ ಬರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ. ಜೊತೆಗೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗಿದೆ. ಅದರಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, industrial output its 8 month low ಅಂತ ಇದೆ. ಸೊ ಇಲ್ಲೇ ನೋಡಬಹುದು, IIP dips to 8 month low. So ಇದು ಸ್ವಲ್ಪ ನೆಗೆಟಿವ್ ನ್ಯೂಸ್ ಕೂಡ ಹೌದು, ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಮೇ ಬಿ ಇನ್ಫ್ಲೇಷನ್ ಮೇಲೆ ರಿಯಾಕ್ಟ್ ಮಾಡೋದು ಎಕ್ಸ್ಪೆಕ್ಟೇಷನ್ ಅಂತೂ ಇದೆ, ಮಾರ್ಕೆಟ್ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೋದು ಅಂತ. ಯಾಕಂದ್ರೆ ಇನ್ಫ್ಲೇಷನ್ ರೇಟ್ RBI estimations ಗಿಂತ ಕಡಿಮೆನೇ ಇದೆ. ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಈಗ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಬರೋದಾದ್ರೆ UK CPI data release ಆಗೋದಿದೆ. ಅದು ಯಾವತ್ತು ಅಂತ ನೀವು ಇಲ್ಲಿ ನೋಡಬಹುದು, ಜನವರಿ 17ಕ್ಕೆ. ಫೋರ್ಕಾಸ್ಟ್ ಇದೆ 3.8% ಅಂತ. ಸೊ ಅದಕ್ಕಿಂತ ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಅದನ್ನ ನೋಡಬೇಕಾಗಿದೆ. ಸೊ ಇದು ಒಂದು ಕೀ ಇವೆಂಟ್ ಈ ವಾರ ಇರುವಂತದ್ದು. ಸೊ ಇದ್ರ ಕಡೆ ಕೂಡ ಗಮನ ಇಟ್ಕೊಳ್ಬಹುದು ಯಾವ ರೀತಿ ಡೇಟಾ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಡೇಟಾಗೆ ಬರೋದಾದ್ರೆ ಚೀನಾ GDP data. So ನಾವು ಯಾವತ್ತು ಅಂತ ನೋಡೋದಾದ್ರೆ ನೋಡ್ಬೋದು, ಜನವರಿ 16ನೇ ತಾರೀಕು ಬರ್ತಾ ಇದೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಕಳೆದ ಸಲ ಎಕ್ಸ್ಪೆಕ್ಟೇಷನ್ ಅಥವಾ ಫೋರ್ಕಾಸ್ಟ್ ಗಿಂತ ಜಾಸ್ತಿನೇ ಬಂದಿತ್ತು. ಸೊ ಈ ಸಲ ಎಷ್ಟು ಬರುತ್ತೆ ಅನ್ನೋಂತ ಕುತೂಹಲ ಎಲ್ರಿಗೂ ಇದೆ. ಹಾಗಾಗಿ ಈ ಡೇಟಾ ಕಡೆ ಕೂಡ ಗಮನ ಕೊಡಬಹುದು. ಇದು ಕೂಡ ಮಾರ್ಕೆಟ್ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಡೇಟಾ ಆಗಿರುತ್ತೆ. ಯಾಕಂದ್ರೆ ತುಂಬಾ ದಿನದಿಂದ ಚೀನಾದಿಂದ ಸಾಕಷ್ಟು ಬ್ಯಾಡ್ ನ್ಯೂಸ್ ಗಳೇ ಬರ್ತಾ ಇದೆ. ಎಕನಾಮಿ ಬಗ್ಗೆ ಆಗ್ಬೋದು, ಇನ್ಫ್ಲೇಷನ್ ಬಗ್ಗೆ ಆಗ್ಬೋದು, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಬಗ್ಗೆ ಆಗ್ಬೋದು, ಎಲ್ಲಾನು ಕೂಡ. ಸೊ ಹಾಗಾಗಿ ಇದ್ರ ಕಡೆ ಕೂಡ ಮಾರ್ಕೆಟ್ ತುಂಬಾ ಕುತೂಹಲದಿಂದ ನೋಡ್ತಾ ಇರುತ್ತೆ.
ಇದ್ರ ಕಡೆ ಕೂಡ ನೀವು ಗಮನ ಕೊಡಬಹುದು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಚೀನಾದ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ಈ ವಾರ ರಿಲೀಸ್ ಆಗುತ್ತೆ. ಅದು ಡೇಟ್ ಕೂಡ ನೋಡಬಹುದು. ಸೇಮ್ ಜನವರಿ 16ಕ್ಕೆ. ಫೋರ್ಕಾಸ್ಟ್ ಇದೆ 6.8% ಬರ್ಬೋದು ಅಂತ. ಸೊ ಅದು ಅಷ್ಟೇ ಬರುತ್ತಾ ಅಥವಾ ಅದಕ್ಕಿಂತ ಕಡಿಮೆ ಬರುತ್ತಾ, ಅದನ್ನ ನೋಡಬೇಕಾಗಿದೆ. ಲಾಸ್ಟ್ ಡೇಟಾಗಳನ್ನ ನೋಡಿದ್ರೆ ಸ್ವಲ್ಪ ಪಾಸಿಟಿವ್ಸ್ ಇದೆ, ನೋಡಬಹುದು. ಸೊ ಇಲ್ಲಿಂದ ಪಾಸಿಟಿವ್ ಡೇಟಾ ಬರುತ್ತಾ, ನೆಗೆಟಿವ್ ಬರುತ್ತಾ, ಅದನ್ನ ಕೂಡ ನಿಮ್ಮ ಗಮನದಲ್ಲಿ ಇಟ್ಕೊಂಡು ನೋಡಬಹುದು. ಸೊ ಎರಡು ಕೂಡ ಇಂಪಾರ್ಟೆಂಟ್ ಡೇಟಾಗಳು. ಚೀನಾದ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಆಗ್ಬೋದು, ಹಾಗೆ GDP data ಆಗ್ಬೋದು. ಅದರ ನಂತರ ನಮ್ಮ ಮಾರ್ಕೆಟ್ಗೆ ಬರೋದಾದ್ರೆ ಈ ವಾರ ತುಂಬಾನೇ ಇಂಪಾರ್ಟೆಂಟ್ ವಾರ ಆಗಿರುತ್ತೆ. ಯಾಕಂತಂದ್ರೆ ಬಿಗ್ ಕಂಪನೀಸ್ ಅಂದ್ರೆ ನಿಫ್ಟಿ 50ಯಲ್ಲಿ ಇರುವಂತಹ ಕಂಪನಿಗಳ Q3 result announce ಆಗೋದಿದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿಗಳ ರಿಸಲ್ಟ್ ಬಂದಾಗ ಅದರಲ್ಲಿ ಬರುವಂತಹ ರಿಯಾಕ್ಷನ್ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ನಾವು ಈ ವಾರ ರಿಸಲ್ಟ್ ಕಡೆ ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ಎಸ್ಪೆಷಲಿ ಏಂಜಲ್ ಒನ್ ರಿಸಲ್ಟ್ ಇದೆ ಈ ವಾರ, ಅಂದ್ರೆ ನಾಳೆನೇ ಇದೆ. ಇದೇನು ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ ಅಲ್ಲ, ಸ್ಟಿಲ್ ನಾವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್. ಸೊ ಹಾಗಾಗಿ ಅದನ್ನ ನಾವು ನೋಡ್ಲೇಬೇಕು. ಮತ್ತೆ ತುಂಬಾ ಜನ ಕೇಳ್ತಾ ಇರ್ತಾರೆ BCG ಬಗ್ಗೆ. ಸೊ BCG result ಕೂಡ ಇದೆ ನಾಳೆ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ ಗಳಿಗೆ ಬರೋದಾದ್ರೆ ನಾವು HDFC bank 16ನೇ ತಾರೀಕಿದೆ, ಮಂಗಳವಾರ. ಇದು ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹೇಗೆ IT sector ನ TCS ಹಾಗೂ ಇನ್ಫೋಸಿಸ್ ನ result over all IT sector ಮೇಲೆ ಇಂಪ್ಯಾಕ್ಟ್ ಮಾಡ್ತೋ, ಅದೇ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ತಾಕತ್ತಿರುವಂತಹ ಕಂಪನಿ HDFC bank. So ಹಾಗಾಗಿ HDFC bank ನ ರಿಸಲ್ಟ್ ಮೇಲೆ ಎಲ್ಲರ ಗಮನ ಇರಲೇಬೇಕು, ಯಾವ ರೀತಿ ಬರುತ್ತೆ ಅಂತ. ಅದರ ನಂತರ ನಾವು ನೋಡೋದಾದ್ರೆ LTTS ನ ರಿಸಲ್ಟ್ ಇದೆ, ಮಹಾರಾಷ್ಟ್ರ ಬ್ಯಾಂಕ್ ರಿಸಲ್ಟ್ ಇದೆ, ಮ್ಯಾಪ್ ಮೈ ಇಂಡಿಯಾ ರಿಸಲ್ಟ್ ಇದೆ, ನ್ಯೂಜೆನ್ ಸಾಫ್ಟ್ವೇರ್ ಕಂಪನಿಯ ರಿಸಲ್ಟ್ ಇದೆ. ಅದರ ನೆಕ್ಸ್ಟ್ ನಾವು ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿಗಳಿಗೆ ಬರೋದಾದ್ರೆ LTIM result ಇದೆ, ನೋಡಬಹುದು, 17ನೇ ತಾರೀಕು. ಇದು ಕೂಡ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ, ಅಂದ್ರೆ ನಿಫ್ಟಿ 50 ಅಲ್ಲಿರುವಂತಹ ಕಂಪನಿ. ಸೊ ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಈ ವಾರ ಇದೆ. ಕೆ ಸಾಲ್ವ್ಸ್ ರಿಸಲ್ಟ್ ಇದೆ, ನೋಡಬಹುದು, 18ನೇ ತಾರೀಕು. ಹಾಗೆ ಏಷ್ಯನ್ ಪೇಂಟ್ಸ್, ಇದು ಕೂಡ ಅಗೇನ್ ನಿಫ್ಟಿ 50 ಅಲ್ಲಿರುವಂತಹ ಕಂಪನಿ. ನೆಕ್ಸ್ಟ್ Happiest Minds result ಇದೆ. ನೆಕ್ಸ್ಟ್ ಹಿಂದೂಸ್ತಾನ್ ಯೂನಿಲಿವರ್, ಅಗೇನ್ ನಿಫ್ಟಿ 50 ಅಲ್ಲಿರುವಂತಹ ಕಂಪನಿ, 19ನೇ ತಾರೀಕು ರಿಸಲ್ಟ್ ಇದೆ. ನೆಕ್ಸ್ಟ್ ಅಲ್ಟ್ರಾಟೆಕ್ ಸಿಮೆಂಟ್, ಅಗೇನ್ ಇದು ಕೂಡ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿ. ಟಾಪ್ ನಾಚ್ ಕಂಪನಿಗಳ ರಿಸಲ್ಟ್ ಈ ವಾರ ಇದೆ. ಮೇಜರ್ ಸ್ಟಾಕ್ಗಳು, ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ಗಳ ರಿಸಲ್ಟ್ ಇದೆ. ಹಾಗಾಗಿ ಇವುಗಳ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವುಗಳ ಪರ್ಫಾರ್ಮೆನ್ಸ್ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ 18ನೇ ತಾರೀಕು ನೋಡಬಹುದು, ಪಾಲಿಕ್ಯಾಬ್ ರಿಸಲ್ಟ್ ಇದೆ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪಾಲಿಕ್ಯಾಬ್ ಸದ್ಯದ ಮಟ್ಟಿಗೆ ಸಮಸ್ಯೆಯಲ್ಲಿ ಸಿಲುಕೊಂಡಿರುವಂತಹ ಸ್ಟಾಕ್. ಹಾಗೆ ಪೂನಾವಾಲಾ ಫಿನ್ಕಾರ್ಪ್ ಇದರ ರಿಸಲ್ಟ್ ಕೂಡ ಇದೆ. ಸೊ ಎಲ್ಲ ರಿಸಲ್ಟ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಸ್ಟಡಿ ಮಾಡಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಪನಿ ಕಡೆಯಿಂದ ಬಂದಿದೆ ಅಂತ. ಜಿಯೋ ಫೈನಾನ್ಸ್ ನ ರಿಸಲ್ಟ್ ಕೂಡ ಇದೆ, ನೋಡಬಹುದು ನಾಳೆ. ಸೊ ಈ ಎಲ್ಲ ಸ್ಟಾಕ್ಗಳು ಕೂಡ ನಿಮ್ಮ ರಡಾರ್ ಇರಲಿ. ಇವುಗಳ ರಿಸಲ್ಟ್ ಅನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಸ್ಟಡಿ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಸೊ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ನೆಕ್ಸ್ಟ್ ಬರೋದಾದ್ರೆ FIIs DIIs activity. FIIs ಇಲ್ಲಿವರೆಗೂ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ 600 ಕ್ರೋರ್ಸ್. DIIs ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ 438 ಕ್ರೋರ್ಸ್. ನೋಡೋಣ ಈ ವಾರ ಯಾವ ರೀತಿ ರಿಯಾಕ್ಷನ್ FIIs DIIs ಕಡೆಯಿಂದ ಬರುತ್ತೆ ಅಂತ. ಸೊ ಆಸ್ ಆಫ್ now ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ಈ ಕಡೆ ಸೆಲ್ಲು ಮಾಡಿಲ್ಲ ಜಾಸ್ತಿ, ಈ ಕಡೆ ಬೈಯು ಮಾಡಿಲ್ಲ. ಸೊ ಈ ವಾರ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ. ಹಾಗೆ ನೆಕ್ಸ್ಟ್ ಕ್ರೂಡ್ ಆಯಿಲ್ ಕಡೆ ಗಮನ ಇರಬೇಕಾಗುತ್ತೆ.
ಈಗಂತೂ ಒಳ್ಳೆ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಸಮಸ್ಯೆ ಏನಿಲ್ಲ. ಆದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ, ರೆಡ್ ಸಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಜಾಸ್ತಿ ಆಗ್ತಾ ಇದೆ. ರೆಡ್ ಸಿ ನಲ್ಲಿ ಯೆಮೆನ್ ಹೌತೀಸ್ ಅಟ್ಯಾಕ್ ಮಾಡ್ತಾನೆ ಇದ್ದಾರೆ, ಅವ್ರ ವಿರುದ್ಧ US and UK attack ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗ್ತಾ ಇದೆ. ಈ ಕಾರಣಕ್ಕೆ ಕ್ರೂಡ್ ಆಯಿಲ್ ಮೇಲೆ ಕೂಡ ಗಮನ ಇರಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಕ್ರೂಡ್ ಆಯಿಲ್ ಅಲ್ಲಿ ಬರುತ್ತೆ ಅಂತ. ಇನ್ ಕೇಸ್ ಏನಾದ್ರೂ ಇಲ್ಲಿ ರ್ಯಾಲಿ ಬಂದ್ರೆ ಖಂಡಿತ ಅದು ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಇನ್ ಕೇಸ್ 80, 85, 90 ಒಳಗಡೆ ಟ್ರೇಡ್ ಆಗ್ತಿದ್ರೆ ಅಂತ ತೊಂದರೆ ಏನಾಗೋದಿಲ್ಲ. ಬಟ್ ಅಬೋವ್ 100 ಅಂತಂದ್ರೆ ಖಂಡಿತ ಅದು ನೆಗೆಟಿವ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ಆಸ್ ಆಫ್ now ಒಳ್ಳೆ ಲೆವೆಲ್ ಅಲ್ಲಿ ಇದೆ, ಇಲ್ಲೇ ಅಥವಾ ಇದೇ ಲೆವೆಲ್ ಅಲ್ಲಿ ಇದ್ರೆ ಮಾರ್ಕೆಟ್ ಆಸ್ ಯೂಶುವಲ್ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡುತ್ತೆ. ಇದರಲ್ಲಿ ಬರುವಂತ ರ್ಯಾಲಿ ನೆಗೆಟಿವ್ ಆಗಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗಾಗಿ ಆಯಿಲ್ ಪ್ರೈಸ್ ಮೇಲೆ ಕೂಡ ನಿಮ್ಮ ಗಮನ ಇರಬೇಕಾಗತ್ತೆ. ಇನ್ನು ಉಳಿದಂತೆ ಬೇರೆ ಸಣ್ಣ ಪುಟ್ಟ ಅಪ್ಡೇಟ್ಗಳಿರುತ್ತವೆ, ಅವುಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತ ಕಡೆ ಕೂಡ ಗಮನ ಕೊಡಬಹುದು ಈ ವಾರ. ಸೊ ಹಾಗೆ ರಿಸಲ್ಟ್ ಗಳ ಬಗ್ಗೆ ಬರೋದಾದ್ರೆ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಸ್ಟಡಿ ಮಾಡಿ. ಹಾಗೆ ನಿಮ್ಮ ರಡಾರ್ ಅಲ್ಲಿರುವಂತಹ ಕಂಪನಿಗಳು ಮುಂದಿನ ದಿನಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನು ಕೂಡ ಸ್ಟಡಿ ಮಾಡಿ. ಅದರ ನಂತರ ನಿಮಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿಕ್ಕೆ ಸಹಾಯ ಆಗ್ಬಹುದು. ಅಗೇನ್ ರಿಪೀಟ್ ಮಾಡ್ತಾ ಇದ್ದೀನಿ, ನಾಳೆ ನಮ್ಮ ಮಾರ್ಕೆಟ್ ರಜೆ ಇರೋದಿಲ್ಲ, ಓಪನ್ ಇರುತ್ತೆ. ಆದ್ರೆ ಅಮೆರಿಕನ್ ಮಾರ್ಕೆಟ್ ರಜೆ ಇರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.